ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಉಳಿತಾಯ budget ಅನ್ನು ಕೊಳ್ಳೇಗಾಲ ಉಪವಿಭಾಗ ಅಧಿಕಾರಿ ಶಿವಮೂರ್ತಿ ಅವರು ಮಂಡಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಮುಖ್ಯ ಅಧಿಕಾರಿ ವಸಂತಕುಮಾರಿ ಸೇರಿದಂತೆ ಪುರಸಭಾ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಗೌರವಾನ್ವಿತವಾಗಿ ಈ ಸಭೆಯಲ್ಲಿ ಮಂಡಿಸಲು ಸಂತೋಷವನ್ನು ವ್ಯಕ್ತಪಡಿಸುತ್ತೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯದ ಸಾರಾಂಶ. ಆರಂಭಿಕ ಶುಲ್ಕ ಅಂದರೆ ಈಗ ಈಗಾಗಲೇ ನಮ್ಮ ಹತ್ರ ಇರುವಂಥ ಅಮೌಂಟು ನಾಲ್ಕು ಕೋಟಿ ಐವತ್ತೆಂಟು ಲಕ್ಷದ ಐವತ್ತು ಸಾವಿರದ ನೂರ ನಲವತ್ತಾರು ರೂಪಾಯಿಗಳು. ಜಮೆಗಳು ಅಂದರೆ ಎಷ್ಟು ರೂಪಾಯಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ ಇಪ್ಪತ್ತು ಕೋಟಿ ಮೂವತ್ತೊಂಬತ್ತು ಲಕ್ಷದ ಐದು ಸಾವಿರ ರೂಪಾಯಿಗಳನ್ನು ನಾವು ಈ ಸಾಲಿನಲ್ಲಿ ನಾವು ಆದಾಯವನ್ನು ನಿರೀಕ್ಷೆ ಮಾಡಿದ್ವಿ. ಇವೆರಡನ್ನು ಸೇರಿಸಿದ್ರೆ ಇಪ್ಪತ್ನಾಲ್ಕು ಕೋಟಿ ತೊಂಬತ್ತೇಳು ಲಕ್ಷದ ಐವತ್ತೈದು ಸಾವಿರದ ನೂರ ನಲವತ್ತಾರು ರೂಪಾಯಿಗಳ ಅಂದಾಜು budget ಆಗಿದೆ. ಈ ಈ ಅಮೌಂಟ್ನಲ್ಲಿ ನಾವು ಈ ಮುಂದಿನ ಸಾಲಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಎಷ್ಟು ಖರ್ಚು ಮಾಡ್ಬೋದು ಅಂತಂದರೆ ಅಂದಾಜು ಮಾಡಿರೋದು ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ತಾರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿನ ನಾವು ಖರ್ಚು ಮಾಡಿದ್ರೆ ಇನ್ನೂ ಎಪ್ಪತ್ತು ಲಕ್ಷದ ಎಂಬತ್ತೈದು ಸಾವಿರದ ನೂರ ನಲವತ್ತಾರು ರೂಪಾಯಿಗಳ ಉಳಿತಾಯ budget ನಾನು ಈ ಸಭೆಯಲ್ಲಿ ಮಂಡಿಸ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸ್ವಂತ ಮೂಲಗಳಿಂದ ಕ್ರೋಢೀಕರಿಸಿ ಉದ್ದೇಶಿಸಿರುವ ಪ್ರಮುಖ ಆದಾಯದ ವಿವರಗಳು. ಯಾವ ಯಾವ ಮೂಲಗಳಿಂದ ನಾವು ಆದಾಯವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅಂತಂದರೆ ಅದರಲ್ಲಿ ಆಸ್ತಿ ತೆರಿಗೆ ಮತ್ತು ದಂಡದಿಂದ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷ, ಮಳಿಗೆಗಳ ಬಾಡಿಗೆ ಮತ್ತು ದಂಡದಿಂದ ನಲವತ್ತೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಕಟ್ಟಡಗಳ ಪರವಾನಗಿಯಿಂದ ಹತ್ತು ಲಕ್ಷ ರೂಪಾಯಿ, ಅಭಿವೃದ್ಧಿ ಮತ್ತು ಸುಧಾರಣೆಗಳಿಂದ ಹದಿನೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಉದ್ದಿಮೆ ಪರವಾನಗಿ ಶುಲ್ಕಗಳು ಮತ್ತು ಇತರೆ ಪರವಾನಗಿಗಳಿಂದ ಒಂಬತ್ತು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ, ನೀರಿನ ಶುಲ್ಕಗಳು ಮತ್ತು ಠೇವಣಿಗಳಿಂದ ಇಪ್ಪತ್ತೈದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ, ಘನತ್ಯಾಜ್ಯ ನಿರ್ವಹಣೆಗಳಿಂದ ಹನ್ನೆರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ, ರಸ್ತೆ ಅಗತ್ಯದಿಂದ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಖಾತೆ ಬದಲಾವಣೆ ಮತ್ತು ಖಾತೆ ನಗರುಗಳ ಪ್ರತಿಗಳ ಶುಲ್ಕದಿಂದ ಹದಿನಾರು ಲಕ್ಷದ ಐವತ್ತೈದು ಸಾವಿರ ರೂಪಾಯಿ, ಬ್ಯಾಂಕುಗಳ ಖಾತೆಗಳಿಂದ ಬರುವಂಥ ಬಡ್ಡಿ ಅಮೌಂಟಿಂದ ನಾವು ಹನ್ನೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಇತರೆ ಶುಲ್ಕಗಳು ಪ್ರಮಾಣ ಪತ್ರಗಳು, ಜಾಹೀರಾತು ತೆರಿಗೆ, ಸ್ಟಾಂಪ್ ಶುಲ್ಕ, ಸಕ್ಕಿಂಗ್ ಮಿಷನ್ ಶುಲ್ಕ, ಸಂತೆ ಶುಲ್ಕ, ಟೆಂಡರ್ ಫಾರಂ, ಪ್ಲಂಬರ್ ನೋಂದಣಿ ಶುಲ್ಕ, ಇತರೆ ದಂಡಗಳು ಮತ್ತು ನೆಲಮಾಳಿಗೆ ಇತರ ಎಲ್ಲ ಮೂಲಗಳಿಂದ ಹನ್ನೆರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ. ಒಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂರು ಕೋಟಿ ಎಂಬತ್ತೆರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಯ ಆದಾಯದ ಮೂಲವನ್ನು ನಿಮ್ಮ ಮುಂದೆ ಮಂಡಿಸಿದ್ದೀನಿ. ಇದರಲ್ಲಿ ಇದಲ್ಲದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಿಂದ ನಿರೀಕ್ಷಿಸಲಾಗಿರುವ ಅನುದಾನಗಳು ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ಒಂದು ಕೋಟಿ ಹದಿನೈದು ಲಕ್ಷ, ಎಸ್ ಎಫ್ ಸಿ ವೇತನ ಅನುದಾನದಿಂದ ಎರಡು ಕೋಟಿ ಅರವತ್ತು ಲಕ್ಷ, ಎಸ್ ಎಫ್ ಸಿ ವಿದ್ಯುತ್ ಅನುದಾನದಿಂದ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ, ಎಸ್ ಎಫ್ ಸಿ ಪ್ರೋತ್ಸಾಹ ಧನ ಜನಗಣತಿ ಇತರೆ ಅನುದಾನದಿಂದ ಮೂವತ್ತಾರು ಲಕ್ಷದ ಇಪ್ಪತ್ತೈದು ಸಾವಿರ, ಪೌರ ಕಾರ್ಮಿಕ ಗೃಹಭಾಗ್ಯ ಅನುದಾನದಿಂದ ಮೂವತ್ತೈದು ಲಕ್ಷ, ನಲ್ಮ್ ಅನುದಾನದಿಂದ ಹತ್ತು ಲಕ್ಷ, ಹದಿನೈದನೇ ಹಣಕಾಸು ಅನುದಾನದಿಂದ ಎರಡು ಕೋಟಿ ಎಪ್ಪತ್ತೈದು ಲಕ್ಷ, ಎಸ್ ಎಫ್ ಸಿ ಕುಡಿಯುವ ನೀರಿನ ಅನುದಾನದಿಂದ ಒಂದು ಕೋಟಿ, ಸ್ವಚ್ಛ ಭಾರತ್ ಮಿಷನ್ ಅನುದಾನದಿಂದ ಒಂದು ಕೋಟಿ, ವಿಶೇಷ ಅನುದಾನದಿಂದ ಎರಡು ಕೋಟಿ, ಘನತ್ಯಾಜ್ಯ ವಸ್ತು ನಿರ್ವಹಣೆಯಿಂದ ಒಂದು ಕೋಟಿ. ಒಟ್ಟು ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ನಾವು ಹದಿನಾರು ಕೋಟಿ ಐವತ್ತಾರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನವನ್ನು ನಾವು ನಿರೀಕ್ಷೆ ಮಾಡಿದ್ದೀವಿ. ಇವೆರಡು ಅನುದಾನದ ನಿರೀಕ್ಷೆ ಆದ ಮೇಲೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಪ್ರಮುಖವಾದಂಥ ವೆಚ್ಚಗಳ ವಿವರವನ್ನು ನಾನು ತಮ್ಮ ಮುಂದೆ ಮಂಡಿಸ್ತಾ ಇದ್ದೀನಿ. ಅದರಲ್ಲಿ ಕಚೇರಿ ಕಟ್ಟಡ ನಿರ್ಮಾಣಕ್ಕಾಗಿ, ಅಂದರೆ ಹೊಸ ಕಟ್ಟಡನ ನಾವು ಕಟ್ಕೊ ಕಟ್ಟಬೇಕು ಅಂತ ಉದ್ದೇಶ ಇಟ್ಕೊಂಡಿರೋದ್ರಿಂದ ಐವತ್ತು ಸಾವಿರ ರೂಪಾಯಿ, ಕಚೇರಿ ಉಪಕರಣಗಳು, ಸಲಕರಣೆಗಳು, ಪೀಠೋಪಕರಣಗಳಿಗಾಗಿ ಹನ್ನೊಂದು ಲಕ್ಷ ರೂಪಾಯಿಗಳನ್ನು, ಅವರಿಗೆ ಆಗಮನ ಮಾಡುವಂಥ ಸ್ಥಳಗಳಲ್ಲಿ ಸ್ವಾಗತ ಕಮಾನುಗಳು, ಕಾಂಪೌಂಡ್ ಮತ್ತು ಕ್ರೀಡಾಂಗಣ ಅಭಿವೃದ್ಧಿಗೆ, ರಸ್ತೆ ಬದಿ ಮಾರ್ಗಸೂಚಿ ಫಲಕಗಳಿಗೆ ಅಳವಡಿಕೆಗಾಗಿ ಮತ್ತು ಇತರೆ ಕಾಮಗಾರಿಗಾಗಿ ನಲವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನಾವು ಇಟ್ಟಿದ್ದೀವಿ. ರಸ್ತೆ ಪಾದಚಾರಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿಗಾಗಿ ನಾಲ್ಕು ಕೋಟಿ ರೂಪಾಯಿ, ಸೇತುವೆಗಳ ಕಾಮಗಾರಿಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ, ಬೀದಿ ದೀಪಗಳ ಕಾಮಗಾರಿಗಾಗಿ ಮೂವತ್ತೈದು ಲಕ್ಷ ರೂಪಾಯಿ, ಮಳೆ ನೀರಿನ ಚರಂಡಿ ಕಾಮಗಾರಿಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ, ಸಾರ್ವಜನಿಕ ಶೌಚಾಲಯಗಳ ಕಟ್ಟಡ ನಿರ್ಮಾಣ ಕಾಮಗಾರಿಗಾಗಿ ಹದಿನೈದು ಲಕ್ಷ ರೂಪಾಯಿ, ನೈರ್ಮಲ್ಯ ವಾಹನ ಸಲಕರಣೆ ಖರೀದಿಗಾಗಿ ಮೂವತ್ತೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಸ್ಮಶಾನ ಅಭಿವೃದ್ಧಿಗಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ, ಘನತ್ಯಾಜ್ಯ ವಸ್ತು ನಿರ್ವಹಣೆ ಯಂತ್ರೋಪಕರಣಗಳ ಖರೀದಿ ಹಾಗೂ ಅಭಿವೃದ್ಧಿಗಾಗಿ ಒಂದು ಕೋಟಿ ಮೂವತ್ತೈದು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು, ನೀರು ಸರಬರಾಜು ಕಟ್ಟಡ ನಿರ್ಮಾಣ, ನೀರು ಸರಬರಾಜು ಅಭಿವೃದ್ಧಿ ಕಾಮಗಾರಿ ಯಂತ್ರೋಪಕರಣಗಳ ಖರೀದಿಗಾಗಿ ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ.
ಆಡಳಿತ ಮಂಡಳಿ ನಾವು ಒಂದು ಆಡಳಿತ ಮಂಡಳಿ ಇರ್ತದೆ, ಇನ್ನೊಂದು ಬಂಡಿ ನಮ್ಮ ಸಿಬ್ಬಂದಿ ವರ್ಗ ಇರ್ತದೆ. ಬೇರೆ ಕಡೆ ಏನು ಗೊತ್ತಿಲ್ಲ, ನಮ್ಮ ಗುಂಡ್ಲುಪೇಟೆ ಪುರಸಭೆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಇಡೀ ರಾಜ್ಯಕ್ಕೆ ಮಾದರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನಾವು ಅಷ್ಟೊಂದು ನಾವು ಇಪ್ಪತ್ತ್ಮೂರು ಜನ ಒಂದು ಹೆಚ್ಚು ಕಮ್ಮಿ ರೂಲಿಂಗ್ ಪಾರ್ಟಿನೇ, ವಿರೋಧ ಪಕ್ಷ ಯಾರು ಇಲ್ವೇ ಇಲ್ಲ ಅಂತ ಕಾಣ್ತದೆ. ಇಲ್ಲ, ಯಾಕಂದ್ರೆ ಫಸ್ಟ್ ಹೋದ ಸತಿ budget ಎಲ್ಲ ಸ್ವಲ್ಪ ಸ್ವಲ್ಪ ಟೀಕೆ ಒಂಚೂರು ಇರ್ತಿತ್ತು ಅಪೋಸಿಷನ್ ಅಂತ. ಈ ಸಲ ನಾವು ಈಗ ಈಗ ಲಾಸ್ಟಲ್ಲಿ ನಾವು ಅಧಿಕಾರ ಹಿಡಿದಿದ್ದೀವಿ, ನಾವು ರೂಲಿಂಗ್ ಪಾರ್ಟಿ. ಈಗ ಮತ್ತೆ ಎಮ್ ಎಲ್ ಎ ಅವರು ಮತ್ತೆ ರಾಜ್ಯದ ಅಧಿಕಾರ ಇದೆ ಅಂತ ಕಾಂಗ್ರೆಸ್
ಇಲ್ಲ, ಸಾಮಾನ್ಯ ಮೀಟಿಂಗ್ ಬಂದಿಲ್ಲ, ಇದ್ರಲ್ಲಿ ಬಂದಿಲ್ಲ.
ಯಾರು ಯಾವುದಾದ್ರು ಬಂದಿಲ್ಲ. ಬೇರೆ ಕಡೆ ಎಲ್ಲ ಸಾಮಾನ್ಯ ಮೀಟಿಂಗ್ ಎಲ್ಲ ಸಾಹೇಬ್ರೆ ಒಂದು ಹನ್ನೊಂದು ಗಂಟೆಗೆ ಶುರು ಮಾಡಿದ್ರೆ ಸಂಜೆ ಆರು ಗಂಟೆ ಮತ್ತೆ ಮುಂದುವರೆದ ಸಭೆ ಅಂತೇಳಿ ಸೆಕೆಂಡ್ ಇಯರ್ ಮಾಡಿರೋಂಥ ಒಂದು ಉದಾಹರಣೆಗಳನ್ನ ನಾವು ಕೇಳಿದ್ದೀವಿ. ನಮ್ಮ ಗುಂಡ್ಲುಪೇಟೆ ಒಂದು ಇತಿಹಾಸ, ಇವತ್ತಿನವರೆಗೂ ನಾವು ಅರ್ಧ ಗಂಟೆ ಮೇಲೆ ಯಾವುದೇ ಸಭೆಗಳು ಮಾಡಿಲ್ಲ.
ನಾನು ಚೀಫ್ ಆಫೀಸರ್ಗೆ ಅದನ್ನೇ ಹೇಳಿದೆ, ನಾನು ಮದ್ದೂರು ಮತ್ತು ಮಳವಳ್ಳಿಯಲ್ಲಿ ಎರಡು ಕಡೆನೂ ಕೂಡ ಆಡಳಿತ ಅಧಿಕಾರಿ ಇದ್ದೀನಿ.
ಎಸ್ ಹಾಂ
ಅದೇ ಬೆಳಗ್ಗೆ ಹತ್ತು ಗಂಟೆ ಸ್ಟಾರ್ಟ್, budget ಪೂರ್ವಭಾವಿ ಬೆಳಗ್ಗೆ ಪೂರ್ವಭಾವಿ ಸಭೆನೇ.
ಎಸ್,
ಬೆಳಗ್ಗೆ ಹತ್ತು ಗಂಟೆ ಸ್ಟಾರ್ಟ್ ಆದರೆ ಮುಗಿದು ಸಂಜೆ ಐದುವರೆಗೆ ಪೂರ್ವಭಾವಿ ಸಭೆನೇ.
ಪತ್ರಕರ್ತರ ದಯವಿಟ್ಟು ಕೇಳಿಸ್ಕೋಬೇಕಲ್ಲ, ಎಂತ ಒಳ್ಳೆ ಸದಸ್ಯಗಳಿದೀವಿ ಅಂತ ತಾವೆಲ್ಲ ಒಂದು ಕೇಳಿಸ್ಕೋಬೇಕು ದಯವಿಟ್ಟು. ರಂಶಿ ಕೇಳಿಸ್ಕೊಪ್ಪ ನೀನು.
ಹೌದು ಸರ್, ವಿರೋಧ ಮಾಡೋದೇ ಇಲ್ಲ.
ಹಾ ಮಾಡಿದೀವಿ. ಸೊ ನಮ್ಮ ಒಂದು ಸದಸ್ಯರ ಭಾವನೆಗಳಿಗೆ, ಈ ವಾರ್ಡ್ನ ವಿಚಾರದಲ್ಲಿ ತಗೊಂಡ ಕಷ್ಟ ಸುಖಗಳಿಗೆ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು ವಿಶೇಷವಾಗಿ ಸ್ಪಂದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಎಲ್ಲ ಸದಸ್ಯರ ಪರವಾಗಿ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಎರಡನೇದಾಗಿ ನಮ್ಮ ಸಿಬ್ಬಂದಿ ವರ್ಗ, ಅವರು ಫಸ್ಟೆಲ್ಲ ಬಂದಾಗ ಏನೋ ಒಂಥರ ಹೇಗೆ ಗುಂಡ್ಲುಪೇಟೆ ಪುರಸಭೆಯಲ್ಲಿ ಯಾಕೆ ಕೆಲಸ ಮಾಡೋದು ಅಂತ ಬಂದಿರ್ತಾರೆ. ಉದಾಹರಣೆಗೆ ನಮ್ಮ ಕವಿತಾ ಶೋಭಾ ಅವರು ಗುಂಡ್ಲುಪೇಟೆಗೆ ಬಂದಂಥ ಸಂದರ್ಭ ಏನೋ ಕೇಳಿದ್ದಾರೆ ಪುರಸಭೆ ಬಗ್ಗೆ ಬ್ಯಾಡ್ ಇಂಪ್ರೆಷನ್ಸು, ಕಿರಿಕಿರಿ ಅಂತ, ಮೆಂಬರ್ಗೆ ಕಿರಿಕಿರಿ, ಸ್ಟಾಫ್ ಕಿರಿಕಿರಿ ಅಂತ ಏನೋ ಒಂಥರ ಕೆಟ್ಟ ದೃಷ್ಟಿಯಲ್ಲಿ ಬಂದ್ಬಿಟ್ಟಿರ್ತಾರೆ. ಇಲ್ಲಿಗೆ ಬಂದ ತಕ್ಷಣ ಒಂದು ಹೊಸ ಅನುಭವ, ತುಂಬ ಚೆನ್ನಾಗಿ ನಮ್ಮ ಸದಸ್ಯರುಗಳು ಸ್ಪಂದನೆ ಮಾಡೋದು, ಮಾತಾಡೋ ರೀತಿನ ಸ್ವಲ್ಪ ಚೆನ್ನಾಗಿರುತ್ತೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ. ಸೊ ನಮ್ಮ ಸಿಬ್ಬಂದಿ ವರ್ಗನೂ ಸಹ ಇವತ್ತು ವಿಶೇಷವಾಗಿ ನಮಗೆಲ್ಲ ಸಹಕಾರ ಕೊಟ್ಕೊಂಡಿದ್ದಾರೆ. ಎಲ್ಲ ಸದಸ್ಯರುಗಳನ್ನ ಮಾತಿಗೆ ಮನ್ನಣೆ ಕೊಟ್ಕೊಂಡು ಅವರ ಕೆಲಸ ಕಾರ್ಯಗಳು ಮಾಡ್ಕೊಂಡಿದ್ದಾರೆ. ಎಲ್ಲ ನಮ್ಮ ಸಿಬ್ಬಂದಿ ವರ್ಗದೂ ಸಹ ಈ ಸಂದರ್ಭದಲ್ಲಿ ನಮ್ಮ ಸದಸ್ಯರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಚೆನ್ನಾಗಿತ್ತು. ಎಸ್, ಒಂದು ಮೂರನೇ ಬಾರಿ ನಮ್ಮ ಪತ್ರಕರ್ತ ಮಿತ್ರರುಗಳು ಹ್ಞೂ ನಗರಿ ಒಂಚೂರು ಅವರು ಸಹ ಅಷ್ಟೇ ನಮಗೆ ಆವಾಗ ಆವಾಗ ಚೂರು ಚುಚ್ತಾ ಇರ್ತಾರೆ. ನಮ್ಮ ಆಡಳಿತ ಮಂಡಳಿಗೆ, ನಮ್ಮ ಸಿಬ್ಬಂದಿ ವರ್ಗ ಜನಕ್ಕೆ ಈ ಥರ ಸವಲತ್ತುಗಳನ್ನ ಕೊಡಿ ಪುರುಷ ಸರ್ಕಾರದಿಂದ ಬರೋದು ಅಂತೇಳಿ ಮಧ್ಯೆ ಮಧ್ಯೆ ಎಚ್ಚರಿಕೆ ಮಾಡ್ತಾ ಇರ್ತಾರೆ. ಅವರು ಸಹ ಈ ಒಂದು ಸಂದರ್ಭದಲ್ಲಿ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರುಗಳು ಇವತ್ತು ಬಂದು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಒಂದು ಇಪ್ಪತ್ತ್ಮೂರು ಜನ ಸದಸ್ಯರುಗಳು ಇವತ್ತು ವಿಶೇಷವಾಗಿ ನಾವು ಅವ್ರ ಬಗ್ಗೆನೇ ಹೇಳಬೇಕು. ಯಾಕಂದರೆ ನಾವೆಲ್ಲ ಡಿಸ್ಕಷನ್ ಬಿಫೋರ್ ನಿನ್ನೆ ಮೊನ್ನೆ ಎಲ್ಲ ಡಿಸ್ಕಸ್ ಮಾಡ್ತೀವಿ ಏನು ಮ್ಯಾಟ್ರಿಗಳಿರುತ್ತೆ ಅಂತ. ಈಗ ನಾವು ಯಾಕಪ್ಪ ಸಭೆಯಲ್ಲಿ ಏನಪ್ಪ ತೀರ್ಮಾನ ಮಾಡ್ಬೇಕು ನಾವಂದರೆ, ನಮ್ಮಲ್ಲಿ ಆಫೀಸಲ್ಲಿ ಆಗಿದ್ದ ಕೆಲಸಗಳನ್ನ ನಾವು ಸಭೆಯಲ್ಲಿ ಒತ್ತಡ ಮಾಡಿ ಗಲಾಟೆ ಮಾಡಿ ಆ ಕೆಲಸ ಮಾಡಿಸ್ಕೊಳ್ಳುವಂಥ ಒಂದು ಸಂದರ್ಭಗಳೇ ಜಾಸ್ತಿ ಇವತ್ತು. ಇವತ್ತು ಲೋಕಲ್ ಬಾಡೀಸೆಲ್ಲ ಅದೇ ಸರ್ ಜಾಸ್ತಿ ಇವತ್ತು. ನಮ್ಮ ಸದಸ್ಯರುಗಳಷ್ಟೇ ಇವತ್ತು ಯಾವುದೇ ಒಂದು ಇವತ್ತು ಸಾಮಾನ್ಯ ಜನರಲ್ ಮೀಟಿಂಗ್ ನಾವು ನೋಡಿದ್ದೀರಿ, ಒಂದು ಹಾಫ್ ಅನ್ ಅವರ್ಲಿ ಮುಗಿದಿದೆ. ಇಡೀ ನಮ್ಮ ಸದಸ್ಯಗಳೆಲ್ಲ ಮಾದರಿ ಸದಸ್ಯಗಳು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಮಾಡಲಿ ಮಾಡಲಿ ಯಾಕಂದ್ರೆ ಈ ಥರ ಸಹಕಾರ ಕೊಡೋದು ಭಾರಿ ಕಷ್ಟ ಇರುತ್ತೆ, ತುಂಬ ಕಷ್ಟ ಇದೆ. ಇಪ್ಪತ್ತ್ಮೂರು ಜನ ಇವತ್ತು ಒಂದೇ ಕೈ ಅಂತ ತೀರ್ಮಾನ ಮಾಡಿ ಇವತ್ತೆಲ್ಲ ಬೇಡಪ್ಪ, ನಾವೆಲ್ಲ ನಾವು ಒಗ್ಗಟ್ಟಾಗಿರೋಣ, ನಮ್ಮ ಸಿಬ್ಬಂದಿಗಳ ಜೊತೆಗೂ ನಾವು ಇರೋಣ, ಏನು ಕೆಲಸ ಬೇಕು ಆಚೆ ಮೀಟಿಂಗಲ್ಲಿ ಬೇಡ, ಆಚೆ ಕೆಲಸ ಮಾಡ್ಕೊಂಡು ಮಾಡೋಣ ಅಂತೇಳಿ ಇವತ್ತು ನಾವು ಸದಸ್ಯಗಳೆಲ್ಲ ತೀರ್ಮಾನ ಮಾಡಿ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆಗೆಲ್ಲ ನಿಂತ ಎಲ್ಲ ನಮ್ಮ ಸದಸ್ಯರುಗಳಿಗೆ ನಾನು ತುಂಬ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ. ಈ ದಿನ ನಮ್ಮ ಆಡಳಿತಾಧಿಕಾರಿಗಳು ಎಪ್ಪತ್ತ ಲಕ್ಷದ ಎಂಬತ್ತೈದು ಸಾವಿರ ರೂಪಾಯಿ ಒಂದು ಉಳಿತಾಯ budget ನ ಮಂಡಿಸಿದ್ದಾರೆ. ಇದೆಲ್ಲ ನಿರೀಕ್ಷೆ, budget ಅಂದರೆ ನಿರೀಕ್ಷೆ ಮಾಡೋದಷ್ಟೇ. ಇದು budget ಅಂದರೆ ಇದು ಆ್ಯಕ್ಚುಲ್ ನಾವು ಇಷ್ಟೇ, ನಾವೀಗ ಹತ್ತು ಒಂದು ಕೋಟಿ ಇಟ್ಟಿದ್ದೀವಿ ಐವತ್ತು ಇದೆಲ್ಲ ಇದು ಇದೇ ಬರೀ ನಿರೀಕ್ಷೆ.